ಸ್ನೇಹಿತರೆ, 6ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ 6ನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯವಾದ ಯುರೋಪ್ ಖಂಡದ ಅಭ್ಯಾಸದ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಯುರೋಪ್ ಖಂಡದ ಅಭ್ಯಾಸದ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಭೂಗೋಳಶಾಸ್ತ್ರದ ಅಧ್ಯಾಯ 22, ಯುರೋಪ್ ಖಂಡ. ಮೇನ್ ಪ್ರಶ್ನೆ ಸಂಖ್ಯೆ 1, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಯುರೋಪಿನ ಭೌಗೋಳಿಕ ಸ್ಥಾನ ತಿಳಿಸಿ. ಯುರೋಪಿನ ಭೌಗೋಳಿಕ ಸ್ಥಾನವನ್ನು ತಿಳಿಸಿ. ಯುರೋಪ್ 100 ಪಶ್ಚಿಮದಿಂದ 600 ಪೂರ್ವ ರೇಖಾಂಶ, 100 ಪಶ್ಚಿಮದಿಂದ 600 ಪೂರ್ವ ರೇಖಾಂಶ ಹೊಂಟದ. 100 ಡಿಗ್ರಿ ಸೆಲ್ಸಿಯಸ್ ಪಶ್ಚಿಮದಿಂದ 600 ಡಿಗ್ರಿ ಸೆಲ್ಸಿಯಸ್ ಪೂರ್ವ ರೇಖಾಂಶದಲ್ಲಿ ಅದ. ಹಾಗೂ ಉತ್ತರದಿಂದ ನೋಡಿದಾಗ 360 ಡಿಗ್ರಿ ಉತ್ತರದಿಂದ 720 ಡಿಗ್ರಿ ಉತ್ತರ ಅಕ್ಷಾಂಶಗಳಲ್ಲಿ ಇದು ನೆಲೆಗೂಡಿದೆ. ಆದರೆ ಯುರೋಪ್. ಎರಡನೇ ಪ್ರಶ್ನೆ, ಯುರೋಪನ್ನು ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು ಏಕೆ? ಯುರೋಪನ್ನು ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು ಏಕೆ? ಯುರೋಪ್ನ ಮೂರು ಕಡೆ ನೀರು ಮತ್ತು ಒಂದು ಕಡೆ ಏಷ್ಯಾ ಖಂಡ ಇರುವುದರಿಂದ ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು. ಯುರೋಪ್ನ ಮೂರು ಕಡೆ ನೀರು ಮತ್ತು ಒಂದು ಕಡೆ ಏಷ್ಯಾ ಖಂಡದ ಇರುವುದರಿಂದ ಏಷ್ಯಾದ ಪರ್ಯಾಯ ದ್ವೀಪ ಅಂತ ಯುರೋಪನ್ನು ಕರೆಯಲಾಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ಯುರೋಪಿನ ಪ್ರಾಕೃತಿಕ ವಿಭಾಗಗಳು, ಮೊದಲನೇ ವಿಭಾಗ ವಾಯುವ್ಯದ ಎತ್ತರದ ಭಾಗಗಳು, ವಾಯುವ್ಯದ ಎತ್ತರದ ಭಾಗಗಳು, ಉತ್ತರದ ಯುರೋಪ್ನ ಮೈದಾನಗಳು, ಉತ್ತರದ ಯುರೋಪಿನ ಮೈದಾನಗಳು. ಮೂರನೇದು ಕೇಂದ್ರದ ಎತ್ತರವಾದ ಭಾಗಗಳು, ಕೇಂದ್ರದ ಎತ್ತರವಾದ ಭಾಗಗಳು. ಆಮೇಲೆ ನಾಲ್ಕನೇದು ದಕ್ಷಿಣದ ಪರ್ವತಗಳು, ದಕ್ಷಿಣದ ಪರ್ವತಗಳು. ಇನ್ನು ನಾಲ್ಕನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿ. ಯುರೋಪಿನ ಪ್ರಮುಖ ಪರ್ವತಗಳು ಮತ್ತು ಶಿಖರಗಳನ್ನು ತಿಳಿಸಿ. ಯುರೋಪ್ನಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಪರ್ವತಗಳು ಯಾವಂದ್ರೆ ಪಿರ್ನಿಸ್ ಪರ್ವತ, ಆಲ್ಪದ ಸಿಯರ್ನ್ ಮೋರೆನ್ ಪರ್ವತ, ಸಿಯರ್ನ್ ಮೋರೆನ್ ಪರ್ವತಗಳು. ಶಿಖರ ಅಂದಾಗ ಮೌಂಟ್ ಬ್ಲಾಕ್ ಶಿಖರ, ಮೌಂಟ್ ಬ್ಲಾಕ್ ಶಿಖರ. ಇನ್ನು ಐದನೇ ಪ್ರಶ್ನೆ, ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳು ಯಾವುವು? ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳು ಯಾವುವು? ವಾಯುವ್ಯ ಯುರೋಪ್, ಖಂಡಾಂತರ, ಮೆಡಿಟೇರಿಯನ್, ಪರ್ವತ ವಾಯುಗುಣ. ಆರನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳನ್ನು ತಿಳಿಸಿ. ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳನ್ನು ತಿಳಿಸಿ. ನೋಡಿ, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳು ಯಾವಂದ್ರೆ ಟಂಡ್ರ, ತೈಗ, ಮಿಶ್ರ, ಮೆಡಿಟೇರಿಯನ್ ಹುಲ್ಲುಗಾವಲು, ಅಲ್ಪೈನ್ ಸಸ್ಯವರ್ಗ. ಯುರೋಪಿನ ಪ್ರಸಿದ್ಧ ಹೈನುಗಾರಿಕಾ ದೇಶಗಳನ್ನು ಹೆಸರಿಸಿ. ಯುರೋಪಿನ ಪ್ರಸಿದ್ಧ ಹೈನುಗಾರಿಕಾ ಪ್ರದೇಶಗಳನ್ನು ಹೆಸರಿಸಿ. ಯುರೋಪಿನ ಪ್ರಮುಖ ಪ್ರಸಿದ್ಧವಾಗಿರ್ತಕ್ಕಂಥ ಹೈನುಗಾರಿಕಾ ದೇಶಗಳು ಡೆನ್ಮಾರ್ಕ್, ನೆದರ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್, ಜರ್ಮನ್ ಮತ್ತು ಬ್ರಿಟನ್. ಎಂಟನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳಾವುವು? ಯುರೋಪಿನ ಪ್ರಮುಖ ಆಹಾರ ಬೆಳೆಗಳ್ಯಾವುವು? ಸರಿಯಾದ ಉತ್ತರ, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳು ಗೋಧಿ, ಮೆಕ್ಕೆಜೋಳ, ಸಕ್ಕರೆ ಗೆಡ್ಡೆ, ಆಲೂಗಡ್ಡೆ, ಅಗಸೆ, ದ್ರಾಕ್ಷಿ, ಸೇಬು, ಅಂಜೂರ, ಕಿತ್ತಳೆ, ನಿಂಬೆ, ದಾಳಿಂಬೆ. ಒಂಬತ್ತನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ. ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ. ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳು ನಾರ್ವೆ, ಬ್ರಿಟನ್, ಡೆನ್ಮಾರ್ಕ್, ಸ್ವೀಡನ್ ಮತ್ತು ಜರ್ಮನಿ.
10ನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಖನಿಜಗಳು ಯಾವುವು? ಯುರೋಪಿನ ಪ್ರಮುಖ ಖನಿಜಗಳು ಯಾವುವು? ಯುರೋಪಿನ ಪ್ರಮುಖ ಖನಿಜಗಳು ಕಬ್ಬಿಣ, ತಾಮ್ರ, ಕಲ್ಲಿದ್ದಲು, ಬಾಕ್ಸೈಟ್, ಪೊಟ್ಯಾಶ್. ಕಬ್ಬಿಣ, ತಾಮ್ರ, ಕಲ್ಲಿದ್ದಲು, ಬಾಕ್ಸೈಟ್, ಪೊಟ್ಯಾಶ್. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 6ನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನಾವಳಿ ವಿಡಿಯೋಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.